ನಮಸ್ಕಾರ ಸ್ನೇಹಿತರೆ, ಸೀತಾರಾಮ ಧಾರಾವಾಹಿಯಲ್ಲಿ ಸೀತಾ ಮತ್ತು ರಾಮನ ಎಂಗೇಜ್ಮೆಂಟ್ಗೆ ಭಾರ್ಗವಿ ಅದ್ದೂರಿಯಾಗಿಯೇ ಅರೇಂಜ್ಮೆಂಟ್ಸ್ ಮಾಡಿರುತ್ತಾಳೆ. ಎಂಗೇಜ್ಮೆಂಟ್ ನಡೆಯುವ ಸಂದರ್ಭದಲ್ಲಿ ಅಶೋಕ್ ಬಹಳ ಖುಷಿಯಾಗಿರುತ್ತಾನೆ. ಇದನ್ನು ನೋಡಿದ ಭಾರ್ಗವಿಗೆ ಸಹಿಸಿಕೊಳ್ಳಲು ಆಗುವುದಿಲ್ಲ. ಹಾಗಾಗಿ ಭಾರ್ಗವಿ ತಕ್ಷಣವೇ ಅಶೋಕನಿಗೆ ಫೋಟೋ ಒಂದನ್ನ ಕಳಿಸುತ್ತಾಳೆ. ಅದನ್ನು ಅಶೋಕ್ ನೋಡಿ ಶಾಕ್ ಆಗುತ್ತಾನೆ. ತಾನು ಚರಣ್ ಡಿ ಜೊತೆಗೆ ಇರುವ ಫೋಟೋ ಆಗಿರುತ್ತದೆ. ಆಗ ಅಶೋಕನಿಗೆ ತನಗೆ ತಲೆಗೆ ಹೊಡೆದವರು ಭಾರ್ಗವಿ ಕಡೆಯವರೇ ಎಂಬುದು ಕನ್ಫರ್ಮ್ ಆಗುತ್ತೆ. ಇನ್ನು ಸೀತಾ ಮತ್ತು ರಾಮ್ ಉಂಗುರ ಬದಲಿಸಿಕೊಳ್ಳುತ್ತಾರೆ. ಎಲ್ಲರೂ ಕುಣಿದು ಕುಪ್ಪಳಿಸುತ್ತಾರೆ. ಅಷ್ಟೇ ಅಲ್ಲದೆ ರಾಮ್ ಮತ್ತು ಸೀತಾ ಮದುವೆಗೆ ಸಿಹಿ ಒಪ್ಪಿಗೆ ಕೊಟ್ಟ ವಿಚಾರವನ್ನ ಕೂಡ ಮಾತನಾಡುತ್ತಾರೆ. ಇದನ್ನೆಲ್ಲ ಕೇಳಿದ ಭಾರ್ಗವಿ ಸ್ನೇಹಿತರು ವ್ಯಂಗ್ಯವಾಗಿ ಮಾತನಾಡುತ್ತಾರೆ. ದೇಸಾಯಿ ಕುಟುಂಬದ ಮೊಮ್ಮಗ ಪ್ರೀತಿಸಿ ಮದುವೆಯಾಗುತ್ತಿದ್ದು ಹುಡುಗಿ ಜೊತೆಗೆ ಅವಳ ಮಗಳನ್ನೂ ಮನೆಗೆ ತುಂಬಿಸಿಕೊಳ್ಳುತ್ತಿದ್ದೆ. ದೇಸಾಯಿ ಕುಟುಂಬ ನಿಜಕ್ಕೂ ಗ್ರೇಟ್ ಎಂದು ಮಾತನಾಡುತ್ತಾರೆ. ಭಾರ್ಗವಿ ಸುಮ್ಮನಿರದೆ ಬೇರೆ ದೊಡ್ಡ ದೊಡ್ಡ ಕುಟುಂಬಗಳ ಮಕ್ಕಳು ಹುಡುಗಿ ಕೈಗೆ ಮಗು ಕೊಟ್ಟು ಮೋಸ ಮಾಡಿದಂತೆ ಅಂತೂ ಅಲ್ಲ, ನಿಜಕ್ಕೂ ನಮ್ಮ ರಾಮ್ ಗ್ರೇಟ್ ಎಂದು ಹೇಳುತ್ತಾಳೆ. ಇನ್ನು ಸೂರಿ ತಾತ ಭಾರ್ಗವಿಗೆ ಸೀತಾಳಿಗೆ ವಾಣಿ ಆಶೀರ್ವಾದ ಸಿಗಬೇಕು, ಆಗಾಗಬೇಕಾದರೆ ವಾಣಿ ಒಡವೆಗಳನ್ನ ಸೀತಾಳಿಗೆ ಉಡುಗೊರೆಯಾಗಿ ಕೊಡಿ ಎಂದು ಹೇಳುತ್ತಾರೆ. ವಾಣಿ ಒಡವೆಗಳನ್ನ ಸೀತಾಳಿಗೆ ತೋರಿಸಿದಾಗ ಸೀತಾ, ಈ ಡ್ರೆಸ್ಗೆ ಆ ಒಡವೆಗಳು ಸೂಟ್ ಆಗುವುದಿಲ್ಲ, ಜೊತೆಗೆ ನನಗೂ ಈ ಬಟ್ಟೆ ಅನ್ಕಂಫರ್ಟ್ ಅನಿಸುತ್ತಿದೆ, ನಾನು ಸೀರೆ ಉಡಬಹುದಾ ಎಂದು ಸೂರಿಯನ್ನ ಕೇಳುತ್ತಾಳೆ. ಆಗ ಸೂರಿ ವಾಣಿ ಸೀರೆಯನ್ನ ಉಡಲು ಹೇಳುತ್ತಾನೆ. ಸೀತಾ ಸೀರೆಯನ್ನ ಉಟ್ಟುಕೊಂಡು ವಾಣಿ ಅತ್ತೆಯ ಒಡವೆಗಳನ್ನ ಧರಿಸಿಕೊಳ್ಳುತ್ತಾಳೆ. ಇದರಿಂದ ಭಾರ್ಗವಿಗೆ ವಾಣಿ ಕನಸಿನಲ್ಲಿ ಮಾತನಾಡಿದ ಮಾತುಗಳು ನೆನಪಾಗುತ್ತದೆ. ಸೀರೆಯಲ್ಲಿ ಸೀತಾ ಎಲ್ಲರ ಮುಂದೆ ಬಂದಾಗ ಸತ್ಯ ವಾಣಿ ಅತ್ತಿಗೆ ಎಂದು ಕರೆಯುತ್ತಾರೆ. ಸೀತಾ ಬಳಿ ಹೋಗಿ, ವಾಣಿ ಅತ್ತಿಗೆ ನಾನೇನೂ ತಪ್ಪು ಮಾಡಿಲ್ಲ, ನನ್ನದೇನೂ ತಪ್ಪಿಲ್ಲ, ನನ್ನನ್ನು ನಂಬಿ ಪ್ಲೀಸ್ ಎಂದು ಕಾಲಿಗೆ ಬೀಳಲು ಯತ್ನಿಸುತ್ತಾನೆ. ಸೀತಾಳಿಗೆ ಗಾಬರಿಯಾಗುತ್ತದೆ. ಇನ್ನು ಸೂರಿ ತಾತ ಅಂತೂ ಸೀತಾಳನ್ನ ನೋಡಿ ನಿಜಕ್ಕೂ ಈ ಸೀರೆಯಲ್ಲಿ ನೀನು ನಮ್ಮ ವಾಣಿಯಂತೆ ಕಾಣುತ್ತಿದ್ದೀಯಾ ಎನ್ನುತ್ತಾರೆ. ಇದೆಲ್ಲವೂ ಭಾರ್ಗವಿಗೆ ಆತಂಕವನ್ನುಂಟು ಮಾಡುತ್ತದೆ. ಇನ್ನು ಎಂಗೇಜ್ಮೆಂಟ್ ಮುಗಿದ ಬಳಿಕ ಮಾತನಾಡುತ್ತಾ ಕುಳಿತಿರುತ್ತಾರೆ. ಈ ಸಂದರ್ಭದಲ್ಲಿ ಭಾರ್ಗವಿ ಸ್ನೇಹಿತರು ಮತ್ತೆ ಸೀತಾ ಬಗ್ಗೆ ಮಾತನಾಡುತ್ತಾರೆ. ದೇಸಾಯಿ ಕುಟುಂಬಕ್ಕೆ ಸೊಸೆಯಾಗಿ ಬರುತ್ತಿದ್ದಾಳೆ, ಈಗಲೂ ಕೂಡ 400 ರೂಪಾಯಿಯಲ್ಲಿ ದಿನ ಕಳೆಯುವ ಬಗ್ಗೆ ಮಾತನಾಡುತ್ತಿದ್ದಾರೆ. ದೇಸಾಯಿ ಕುಟುಂಬಕ್ಕೆ ತಕ್ಕ ಹಾಗೆ ಬದಲಾಗದೆ ಹೋದರೆ ನಿಜವಾಗಲೂ ಸೀತಾ ಒಬ್ಬಳು ಸ್ಟುಪಿಡ್ ಎಂದು ಬೈಯುತ್ತಿರುತ್ತಾರೆ. ಈ ಮಾತನ್ನ ಕೇಳಿದ ಸಿಹಿ ಸೀತಾಳನ್ನ ಅವರ ಮುಂದೆ ಕರೆದುಕೊಂಡು ಹೋಗಿ ಜೋರು ಮಾಡುತ್ತಾಳೆ. ನಮ್ಮಮ್ಮ ಅಲ್ಲ ಸ್ಟುಪಿಡ್, ಬೇರೆಯವರ ಬಗ್ಗೆ ಮಾತನಾಡುವ ನೀವೇ ಸ್ಟುಪಿಡ್ ಎಂದು ಹೇಳುತ್ತಾಳೆ. ನಾಳೆ ಏನಾಗುತ್ತದೆ ಎಂದು ಕಾದು ನೋಡಬೇಕಿದೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.